ಬಂಧುಗಳಿಗೆ, ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಕರ್ನಾಟಕ ಮಾರುಕಟ್ಟೆಯಲ್ಲಿ ಹಸಿಮೆಣಸಿನಕಾಯಿಯ ರೇಟ್ ನೋಡೋದಾದರೆ, ವಿಜಯಪುರದಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 200 ರೂಪಾಯಿದಿಂದ 240 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಚಿಕ್ಕಬಳ್ಳಾಪುರದಲ್ಲಿ 300 ರೂಪಾಯಿದಿಂದ 400 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 240 ರೂಪಾಯಿದಿಂದ 300 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 200 ರೂಪಾಯಿದಿಂದ 340 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿಗೆ 200 ರೂಪಾಯಿದಿಂದ 240 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬೆಳಗಾವಿಯ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 200 ರೂಪಾಯಿದಿಂದ 300 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.